ಸ್ನೇಹಿತರೆ, ಮೌನಿ ಅಮಾವಾಸ್ಯೆ ಭಾನುವಾರ ಹದಿನೆಂಟರಂದು ಇದೇ ತಿಂಗಳಲ್ಲಿ ಬಂದಿದೆ. ಈ ಅಮಾವಾಸ್ಯೆ ಶುಭವೇ ಅಥವಾ ಇಲ್ಲವೇ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ವರ್ಷ ಮೌನಿ ಅಮಾವಾಸ್ಯೆ ಜನವರಿ ಹದಿನೆಂಟರಂದು ಬರುತ್ತದೆ. ಅಮಾವಾಸ್ಯೆ ಜನವರಿ ಹದಿನೆಂಟರಂದು ಬೆಳಿಗ್ಗೆ ಹನ್ನೆರಡು ಮೂರಕ್ಕೆ ಪ್ರಾರಂಭವಾಗುತ್ತದೆ. ಇದು ಜನವರಿ ಹತ್ತೊಂಬತ್ತರಂದು ಬೆಳಿಗ್ಗೆ ಒಂದು ಇಪ್ಪತ್ತೊಂದರವರೆಗೆ ಇರುತ್ತದೆ. ಆವತ್ತಿನ ದಿನ ಪಾಲಿಸಬೇಕಾದ ಕೆಲವು ನಿಯಮಗಳು ಇವೆ. ಅವು ಯಾವುವೆಂದು ನೋಡೋಣ. ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳಿ, ಭೂಮಿ ತಾಯಿಗೆ ನಮಸ್ಕಾರ ಮಾಡಿ, ಪವಿತ್ರ ಸ್ನಾನ ಮಾಡಿ. ಸ್ನಾನದ ನಂತರ ಸೂರ್ಯ ನಮಸ್ಕಾರ ಮಾಡಿ. ಹಾಗೆ ಶ್ರೀಹರಿ, ಮಹಾಲಕ್ಷ್ಮಿ ಮತ್ತು ಗಂಗಾ ತಾಯಿಯನ್ನು ಪೂಜಿಸಿ. ಹಸುವಿನ ತುಪ್ಪದಿಂದ ದೀಪವನ್ನು ಪೂಜಿಸಿ. ಶಿವ ದೇವಾಲಯಕ್ಕೆ ಹೋಗಿ ನವಗ್ರಹಗಳನ್ನು ಪ್ರದಕ್ಷಿಣೆ ಹಾಕಿ ಶಿವನಿಗೆ ರುದ್ರಾಭಿಷೇಕ ಮಾಡಿ ಕಾಲಭೈರವನನ್ನು ಪೂಜಿಸಿ. ಈ ಅಮಾವಾಸ್ಯೆಯಂದು ಮೌನ ಉಪವಾಸ ಮಾಡುವುದರಿಂದ ನಿಮ್ಮ ಶಕ್ತಿ ಹೆಚ್ಚಾಗುತ್ತದೆ. ನಿಮ್ಮ ಮನಸ್ಸಿನಲ್ಲಿ ದೇವರ ಹೆಸರನ್ನು ಜಪಿಸುವುದರಿಂದ ನಿಮ್ಮ ಶಕ್ತಿಯು ಕೂಡ ಹೆಚ್ಚಾಗುತ್ತಾ ಹೋಗುತ್ತದೆ. ಅವತ್ತಿನ ದಿನ ಯಾರಾದರೂ ಭಿಕ್ಷೆ ಬೇಡಲು ನಿಮ್ಮ ಮನೆಗೆ ಬಂದರೆ ಅವರನ್ನು ಖಾಲಿ ಕೈಯಲ್ಲಿ ವಾಪಸ್ ಕಳಿಸಬೇಡಿ. ಸಾಧ್ಯವಾದಷ್ಟು ದಾನ ಮಾಡಿ. ಇವತ್ತಿನ ದಿನ ನಿಮ್ಮ ಪೂರ್ವಜರನ್ನು ನೆನೆದು ಅವರ ಹೆಸರುಗಳನ್ನು ಪಠಿಸಿ ಮತ್ತು ಎಳ್ಳು ಮತ್ತು ನೀರಿನಿಂದ ಮೂರು ಬಾರಿ ತರ್ಪಣಗಳನ್ನು ಅರ್ಪಿಸಿ. ಓಂ ಪಿತೃದೇವತಾಯ ನಮಃ ಎಂಬ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಬೇಕು. ಉಪವಾಸ ವ್ರತ ಆಚರಿಸುವುದು ಒಳ್ಳೆಯದು. ಅವರವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ದಾನ ನೀಡಬೇಕು. ಸಂಜೆ ತುಳಸಿ ಗಿಡದ ಬಳಿ ಹಸುವಿನ ತುಪ್ಪದಿಂದ ದೀಪ ಹಚ್ಚಿ. ಪೂರ್ವಜರನ್ನು ನೆನೆಸಿಕೊಳ್ಳುವುದರಿಂದ ಪಿತೃದೋಷದಿಂದ ಪಾರಾಗಬಹುದು. ಅವತ್ತಿನ ದಿನ ದಯವಿಟ್ಟು ಈ ತಪ್ಪುಗಳನ್ನು ಮಾಡಬೇಡಿ. ಸ್ನಾನ ಮಾಡುವವರೆಗೂ ಯಾರೊಂದಿಗೂ ಮಾತನಾಡಬೇಡಿ. ಮೌನಿ ಎಂದರೆ ಮೌನ. ನೀವು ಸೂರ್ಯೋದಯಕ್ಕೆ ಮೊದಲು ಎದ್ದೇಳಿ. ನೀವು ನಿಮ್ಮ ದೈನಂದಿನ ಕೆಲಸಗಳನ್ನು ಪೂರ್ಣಗೊಳಿಸಿ ಸ್ನಾನ ಮಾಡಬೇಕು ಮತ್ತು ಒಂದು ಸಂಕಲ್ಪ ಮಾಡಬೇಕು. ನೀವು ಇಂದು ಶಾಂತವಾಗಿರಬೇಕು. ನೀವು ಯಾರೊಂದಿಗೂ ಅಸಭ್ಯವಾಗಿ ವರ್ತಿಸಬಾರದು. ನೀವು ಯಾರೊಂದಿಗೂ ವಾದ ಮಾಡಬಾರದು. ನೀವು ಅನಗತ್ಯವಾಗಿ ಮಾತನಾಡಬಾರದು. ಬಡವರನ್ನು ಮತ್ತು ಅಸಹಾಯಕರನ್ನು ಅವಮಾನಿಸಬೇಡಿ. ಹೀಗೆ ಮಾಡುವುದರಿಂದ ದೇವರು ನಿಮ್ಮ ಮೇಲೆ ಕೋಪಗೊಳ್ಳುತ್ತದೆ. ಈ ಅಮಾವಾಸ್ಯೆಯ ದಿನದಂದು ನಿರ್ಜನ ಸ್ಥಳಗಳು ಮತ್ತು ಸ್ಮಶಾನಗಳಿಗೆ ಹೋಗಬೇಡಿ. ಅಲ್ಲದೆ ಆಲದ ಮರದ ಬಳಿ ಹೋಗಬೇಡಿ, ಏಕೆಂದರೆ ಆ ಮರವು ನಕಾರಾತ್ಮಕ ಶಕ್ತಿಗಳನ್ನು ಹೊಂದಿದೆ. ಈ ಅಮಾವಾಸ್ಯೆಯ ದಿನದಂದು ಏನಾದರೂ ತಪ್ಪು ಮಾಡಿದರೆ ನೀವು ಪಾಪಗಳಲ್ಲಿ ಪಾಲುದಾರರಾಗಬೇಕಾಗುತ್ತದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಇರಲಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.